ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಜ ಹೇಳತೇನ ಗೆಳತಿ, ನೀ ಕೊಟ್ಟ ಕೇಳ ಗೆಳತಿ, ಮಾಡಿದ್ದ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ರಾಣಿ ನೀನ, ನನ್ನ ಹೃದಯದ ರಾಜದೊಳಗ ರಾಣಿ ನೀನ. ಹೆಂಗ್ರಿ ಬಾಳ ಅಂತಂಗಳ ನೀವೇನ್ ಬೇಸರ ಇರ್ಬೇಡ, ಉಂಡು ನೀರ್ ಮಾಡಿ ಆರಾಮ್ ಹಾಕೊಂಡ್ರಿ. ನಂದು ನೋಡ, ಆ ಸಾವುಕಾರ್ಗ ಸಿಕ್ಕ ಹೊಲ್ದಾಗ ನೀರ್ ಬರೋದಂದ್ರ ನಮ್ಮ ಹಣೆ ಬಾರ ನೋಡ. ಅಲ್ಲ, ನಮ್ ಗಣಾಚಾರಿ ಮಾವನ ಏನ್ ಮಾಡ್ಬೇಕಂತ ತಿಳಿಯವಲ್ದ. ಮರ್ಡರ್ ಮಾಡ್ಬೇಕಂದ್ರ ಮಹಾಪಾಪ, ಶೂಟ್ ಮಾಡ್ಬೇಕಂದ್ರ ಶಿವನ್ ಶಾಪ. ಮತ್ ಯಾರ ಆಗಿದ್ದಿದ್ರ ಯಾವ ಪಾಪನೂ ನೋಡ್ತಿರ್ಲಿಲ್ಲ. ಅದ್ರಾಗು ಬೇರೆ ಯಾರು ಅಲ್ರಿ ಅವ, ಕಾಸ ನಮ್ಮ ಅವ್ವನ್ ತಮ್ಮ, ಅಂದ್ರ ನನಗ್ ಸೋದರ ಮಾವ. ನಮ್ಮವ್ವ ನಮ್ಮಪ್ಪ ನನ್ನ ಹಣದ ಸಹಾಯ ಮುಂದ ನನ್ ಸಾಲಿ ಕಳಿಸಿ ದೊಡ್ಡ ನೌಕರಿಗೆ ಹಚ್ಚ ಅಂತೇಳಿ ಇದ್ದು 2 ಎಕರೆ ಹೊಲ ಹಣ ರೂಪಾಯಿ ಎಲ್ಲ ಇವನ್ ಕೊಟ್ಟ ಪ್ರಾಣ ಬಿಟ್ರ. ಆದ್ರೆ ಈ ಮಗ ಆ ಸಾವ್ಕಾರ ಮನ್ಯಾಗ ಕೆಲಸ ಮಾಡಕ್ ಹಚ್ಚ. ಅದ್ರಾಗು ನನ್ನ ಬಂಗಾರದ ತಾಳಿಯನ್ನು ಬಿಟ್ಟ ತನ್ನ ಮಗಳಿಗೆ ಗಂಡು ಹುಡ್ಕಾಕತ್ತಾನ ಅಂದ್ರ ನನ್ನ ಮನಸ್ಸಿಗೆ ಹೆಂಗ ಆಗಿರ್ಬಾರ್ದು. ಲೇ ಮಾವ, ನನ್ನ ಸಾಕಿ ಅನ್ನೋ ಒಂದ್ ಮಾತಿನಿಂದ ನಿನಗ ಪದಕಾಗಿ ಬಿಟ್ಟಿನಿ. ಇಲ್ಲಂದ್ರ ನಿನ್ನ ಗೋರಿ ಮ್ಯಾಲ ಪೀಕ್ ಜಲಿ ಗಿಡ ಬೆಳಿತಿತ್ತು ಮಗನ. ಓಹೋ ಹೋ ಹೋ, ಇತ್ಲಾಗ ಬಂತು ನಮ್ಮ ಗಿಂಡಿ ಗಿಂಡಿ. ಬರ್ಲಿ ಬರ್ಲಿ. ಬಂದಳ ಬಣ್ಣದ ಬೋರಂಗಿ, ನಾಟಕ ಮಾಡಕ ನಮ್ಮ ನಿಂಗಿ, ಹಚ್ಚಳ ಕೈಗೆ ಮದರಂಗಿ, ಉಚ್ಚ ಹಿಡಿಸಳ ಹುಚ್ಚಂಗಿ, ಹುಡುಗರ್ನ ಹುರ್ಪ ಎಬ್ಬಿಸಾಳ, ಬಂದಂಗ ಕುಣಿಯತ್ತಾಳ, ಕೆರೆದೊಳಗ ಧೂಳ ಎಬ್ಬಿಸಾಳ.
ತಂಡಿ ತಂಡಿ ಹವಾದಾಗ ಕಿಸಿ ಕಿಸಿ ನಗುತ್ತಾಳ, ಅಳಗುತ್ತ ಕೈ ಮಾಡ ಕಾಲಿಲ್ಲ ಉಳಿತೀನಿ
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪ ನಂಗಾಡು ಮುಟ್ಟುತನ ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅಂತಿದ್ದಿ ನಾನ್ ನಿನ್ನ ಗಂಡಂತ, ಮದುವೆಯಾಗಿ ಹೊಂಟಿದಿ ಮಂಗಳವಾರ ದಿವಸ ಆಗಿ ಏನಂತ. ಕಿತ್ತಂಗ ಹೂವ ನಂಗ ಕೊಟ್ಟೆಲ್ಲ ಮನದಿಂದ ನೋವ. ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀ ಏನ ಕೇಳವ, ನನಗ ನೀ ಏನ ಕೇಳವ. ನೀ ಏನ ಬಂದರ ಗೆಳತಿ, ನನಗ ನೀ ಏನ ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀ ಏನ ಕೇಳವ, ನನಗ ನೀ ಏನ ಕೇಳವ. ನೀ ಏನ ಬಂದರ
ಅಲ್ಲ ರಾಧಾಬಾಯಿ, ಇವತ್ತು ಸೋಮವಾರ ಸಂತಿಗೆ ಹೊಂಟಿಯನ?
ಇಲ್ಲ, ಕಾಲಾಗಿರೋ ಚೀಲ ಇಟ್ಕೊಂಡು ದನದ ವ್ಯಾಪಾರ ಹೊಂಟೀನಿ.
ಹಾ ಹಾ, ಅಷ್ಟ್ ಯಾಕೆ ಸಿಟಿ ಬರ್ತೀಯ ನನ್ನ ಬಂಗಾರಿ? ನಿನ್ ಯೋಗಕ್ಷೇಮ ನಾನ ಕೇಳ್ಬೇಕಲ್ಲ, ಅದಕ್ಕೆ ಕೇಳ್ದೆ.
ಏಯ್, ಅದನ್ನ ಕೇಳಕ್ಕೆ ನೀ ಯಾರು? ನೀ ಏನೋ ನಮ್ಮ ಅತ್ತಿ ಮಗನ? ಇಲ್ಲ.
ಸಾಕು, ಮುಂದ್ ಮಾತಾಡ್ಬೇಡ. ನಿನಗೂ ನಿಮ್ಮ ಅಪ್ಪಗ ಕಣ್ಣ ಕೂದಲು ಬಂದ ಅಂತ ಕಾಣ್ತೈತೆ. ನಾನ್ ಯಾರ ನಿಮಗ್ ಗೊತ್ತಿರ್ಲಕ್ಕಂತ ಕರಿಲೆ ನಮ್ಮ ಅವನ ಗಣಾಚಾರ್ಯ.
ಓ, ನೋಡು ಮಾವ, ನೀ ನನಗ ಸೋದರ ಮಾವ ಆಗಿರಬಹುದು, ಆದ್ರೆ ನಮ್ಮಪ್ಪ ನೌಕರಿ ಇದ್ದಂಗ ಹುಡ್ಕಾಕತ್ತಾನ. ನೀನ್ ನನ್ನ ಮರ್ತು ಬಿಡು.
ಅಯ್ಯೋ, ಅವನಿಗೆ ಮೇಲೆ ಹೋಗೋ ರೋಗ ಬಂದೈತೆ. ಹಿತ್ತಲ್ದಾಗ ಔಷಧಿ ಗಿಡ ಇಟ್ಕೊಂಡ ಗಂಡು ಹುಡ್ಕ ಊರು ರೊಟ್ಟಿ ಹಾಕಂತ ನಾ ಭಾರಿ ನನ್ನ ಮಗ.
ಏಯ್ ನೋಡ, ನಮ್ಮಪ್ಪ ನನಗ ಗಂಡನ ಹುಡ್ಕೋ ಮಟ್ಟ ನಮ್ಮಪ್ಪಗೆ ಯಾರ ಏನಾರ ಅಂದ್ರೆ ನನಗ ಸಹಿಸಕ್ಕಾಗಲ್ಲ.
ಆಮ್ಯಾಗ
ಆಮೇಲೆ ಅದ ಬೇಕಾದಾಗಿ ಅವ್ರು ಒದ್ದರ ಒದಿ, ಕೊಲ್ಲರ ಕೊಲ್ಲು, ಏನ್ ಬೇಕಾದ ಮಾಡ್ಕೋ.
ಏನ್ ಶಾರ್ಪ್ ಅದಪ್ಪ ಹುಡುಗಿ, ಸ್ವಲ್ಪ ಹುಷಾರಿರ್ಬೇಕು ನಾವ. ಆಹಾ, ಏನು ಪ್ರೀತಿ, ಭಯ, ಭಕ್ತಿ, ತಂದೆ ಮಗಳ ಸಂಬಂಧ ಅಂತೀನಿ. ಏ ರಾಧಾ, ನಿಮ್ಮ ಅಪ್ಪ ಯಾಕೆ ಊರು ಊರು ತಿರ್ಗಾಡ್ತಾನೆ ಗೊತ್ತೈತೆ ನಿನ್ನೆ ನಿನಗ?
ಹೆಂಗ?
ಊಟ ಹೊರಗೆ ಹೋದ್ರ ಸಾಕ ನಮ್ಮ ಮಗ ಅವ. ನಿನ್ನೆ ಗೋಪಾಲ ಬಿಟ್ರಲ್ಲ, ಆ ಮಗ ನಿನ್ನ ಗಂಡು ಹುಡ್ಕದ.
ನೀ ಹೇಳೋ ಮಾತನ್ನ ಎಳ್ಳೆಷ್ಟು ತಪ್ಪಿಲ್ಲ ಅಂತ ನನಗನ್ಸ್ತೈತ್ ನೋಡು.
ಹೋಗ್ಲಿ ಬಿಡ. ಆ ಸಂಧಿ ಮನೆ ಸಂಘ ಸುದ್ದಿ ಏನಾತ? ರಾತ್ರಿ ಗಂಡ ಕರ್ಕೊಂಡು ಮಕ್ಕೊಂಡಂತ?
ಏ, ಇಲ್ಲ, ಆಕಿ ಮನೆ ಕಿಟಕಿನೇ ಇಲ್ಲ, ನಾನಿನ್ ಇಣಿಕಿ ನೋಡಕ್ ಹೋಗ್ಲೇನ?
ಹೋಗ್ಲಿ, ಅಡಿಗೆ ಮನ್ಯಾಗ ಹೋಗಿ ಹೋಗಾಕ ತಿಂಡಿ ಯಾರು ಬಿಟ್ಟಾರಿಲ್ಲ?
ಏ, ನಾನೇನಾರ ನಿನ್ನಂಗ ಗಂಡ ಸಾಕಿದ್ರ ಹೋಗಿ ಇಣಿಕಿ ನೋಡಿ ಬರ್ತಿದ್ದೆ.
ನಿಮ್ಮ ಅವ್ರು ನೀವು ಎದರ ಕಮ್ಮಿ ಇದಿರ್ಲಿ, ಸಂಧಿ ಸಿಕ್ಕರು ನಮ್ಮನ್ನ ಮಲಗಿಸ್ತೀರ, ಹಂಗಾತ್ ನಮ್ಮ ಪರಿಸ್ಥಿತಿ.
ನೀನು ಕರೆ ಹೇಳ್ಬೇಕಂದ್ರ ನೀನ್ ಹೆಣ್ಣಾಗ ಹುಟ್ಟಬೇಕಾಗಿತ್ತು.
ಇಟ್ಟು ನೋಡಪ್ಪ ಗಜ್ಜ ಅಲ್ಲ ಆಗ್ಬೇಕಿತ್ತ, ಏನ್ ಮಾಡದ?
ಆ?
ಆ ಬ್ರಹ್ಮ ಎಲ್ಲ ನಿನ್ನಂಗ ಸೇಮ್ ಕೊಟ್ಟ, ಆದ್ರ ಒಂದೊಂದ ಬದಲಿ ಮಾಡ್ಯಾನ.
ಏ, ಏನದ?
ಹಣೆ ಬರ ನಿಂದ ಪೆನ್ನಿಲ್ಲ ಬರದಂತ ತಪ್ಪು ಅಕ್ಷರದಾಗ ನಮ್ಮವ್ವ ಪೆನ್ ಹೊಡೆದು ಅವಸರದಾಗ ಹೋಗೋದ್ರಾಗ ನಮ್ಮ ಅಪ್ಪ ಸುದ್ದಿ ಹತ್ತದಾಗ ಶೀಶಲ ಬರ್ದು ಹೊಡೋಗ ನಾ ಬ್ರಹ್ಮ.
ಯವ್ವ, ಯಾರು ಹೇಳಿದ್ರ ನಿನಗ?
ಮತ್ಯಾರ?
ಕರೆ ಎಲ್ಲ ಗೊತ್ತಾಗ್ಬಿಟ್ಟೈತಿ ನಿನಗ.
ಮತ್ಯಾರ? ಸುಡುಗಾಡ್ ಸಿದ್ದಪ್ಪ ಕುಲ ಬಾಂಧವ ನಿಮ್ಮಪ್ಪ.
ಆ.
ಹಾ, ಮತ್ತೇನ್ ಹೇಳಣ?
ಮ್ಯಾಟ್ರಿಗ್ ಬಾರಪ್ಪ.
ನೋಡ.
ನೀ ಸುಮ್ಮನಪ್ಪ.
ನೋಡ, ಈಗ ನಮ್ಮ ಅಪ್ಪಗರ ಏನ್ ಹೇಳ್ಬೇಕು ಅಂತೀನಿ ನಾನು, ಅವ ಬಂದು ಕೇಳಿದ್ರು.
ಸ್ವಲ್ಪ ಮೈಕ್ ಎತ್ತಮ್ಮ.
ಹೋಗ್ಲಿ.
ಆ.
ಸಾವುಕಾರ ಹೊಲಕ್ಕೆ 20 ಹೆಣ್ಣ ಹೋಗ್ಯಾವ, ನಾನು ಹೋಗಿ ನೀರ್ ಬಿಡ್ಬೇಕು, ಬರ್ಲ?
ಕರೆನ ಹೊಂಟ್ಯಾ?
ಹೊಂಟೀನಿ, ಕಲಿಕೆನೋ ರೆಡಿ ಐತಿ.
ಅದೆಲ್ಲ ಹೋಗ್ಲಿ. ನೀನ್ ಹಿಂಗೆಲ್ಲ ನನಗ ಮೋಸ ಮಾಡ್ತಿ ಅಂತ ಮೊದ್ಲ ಗೊತ್ತಾಗಿದ್ರ ನಾನ್ ಹಿಂಗೆಲ್ಲ ಮಾಡ್ತಿದ್ದಿಲ್ಲ.